ಆ ಹುಡುಗಿಗೊಂದು ಹೆಸರಿಲ್ಲ, ದುಡ್ಡಿಲ್ಲ, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇಲ್ಲ, ಜನ ಬೆಂಬಲ ಇಲ್ಲ. ಆಫ್ಟರ್ ಆಲ್ ಅವಳೊಂದು ಆರ್ಡಿನರಿ ಗರ್ಲ್.
ಹ್ಞೂ ಆದರೆ ಇದು ಎಲೆಕ್ಷನ್ ಸಮಯ. ನಾನು ಅವಳಿಗೆ ಬೆದರಿಕೆ ಒಡ್ಡೋದು ಅಥವಾ ಆಮಿಷ ಒಡ್ಡೋದ್ರಿಂದ ಸಮಸ್ಯೆ ಸೃಷ್ಟಿಯಾಗತ್ತೆ.
ನೀವೇನು ಟ್ರ್ಯಾಕಿಗೆ ಬರ್ತಿರಲ್ಲ ದೇವರಾಜ್ ಅವರೇ. ನಾನು ಅವಳಿಗೆ ಮೇಲ್ ಕೊಡಿ ಅಂತ ಹೇಳ್ತಿಲ್ಲ, ಕತ್ತರಿಸ್ಬಿಡಿ ಅಂತ ಹೇಳ್ತಾ ಇರೋದು. ಇದು ಬರೀ ಪಂಚಾಯತ್ ಮ್ಯಾಟರ್. ನೀವು ಎಮ್ ಎಲ್ ಎ ಆಗಬೇಕಾದವರು, ಗಮನ ಅಲ್ಲಿರಲಿ. ಮೊದಲನೇದಾಗಿ ಅವಳನ್ನ ಇಷ್ಟು ಬೆಳೆಯಕ್ ಬಿಟ್ಟಿದ್ದೆ ತಪ್ಪು. ಈಗಲೂ ಕಾಲ ಮಿಂಚಿಲ್ಲ, ಆ ಲಲಿತನ್ನ ಎತ್ತಬಿಡಿ.
ಜೈಲಲಿತಾ ಸ್ನೇಹದ ಕಡಲಲ್ಲಿ.